ರೈತರ ನಿರಂತರ ಹೋರಾಟಕ್ಕೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಚುನಪ್ಪ ಪೂಜಾರಿ ಅಣ್ಣವರು ಬಂದಿದ್ದಾರೆ. ಅವರಿಗೆ ಈ ವೇದಿಕೆಯ ಮೂಲಕ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಅದೇ ತರ ನಮ್ಮ ಸಹೋದರಿ ಆಶಾನು ಬಂದಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ನಮ್ಮ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಆದಂತಹ ಸಹೋದರ ಕಿಶನ್ ನಂದಿ ಅವರು ಬಂದಿದ್ದಾರೆ. ಅವರಿಗೂ ಸಹ ಈ ಒಂದು ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ಬಂಧುಗಳೇ, ಈ ನಮ್ಮ ಕುಲವಳ್ಳಿ ಒಂದು ಹೋರಾಟದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಚುನಪ್ಪ ಪೂಜಾರಿ ಅಣ್ಣವರು ಒಂದು ಪಾತ್ರ ವಹಿಸಿದ್ದಾರೆ. ನಮ್ಮ ಜೊತೆಲೇ ಇದ್ದಾರೆ, ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಸಹೋದರಿಯನ್ನ ನೀವು ಪಾದಯಾತ್ರೆ ಮಾಡ್ಬೇಕಾದಾಗ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡ್ಬೇಕಾದ್ರೆ ನೋಡ್ಬೇಕಾಗಿತ್ತು. ನಾಲ್ಕೈದು ಮಂದಿ ಸಹ ಪೊಲೀಸರನ್ನ ಹಿಂಗೆ ದುಡ್ದು ದುಡಿ ನಿಮ್ಮ ಹೋರಾಟದೊಳಗೆ ಪಾಲ್ಗೊಂಡ್ಲಕ್ಕಿದ ಈಗ ಈ ಹೊತ್ತಿನೊಳಗೆ ಸ್ಮರಣೆ ಮಾಡ್ತೇನೆ ನಾನು. ಹಾಗಾಗಿ ಈ ಹೋರಾಟದ ಉದ್ದೇಶನ ಉದ್ದೇಶಿಸಿ ನಮ್ಮ ರಾಜ್ಯಾಧ್ಯಕ್ಷ ಒಂದು ಎರಡು ಮಾತಾಡಬೇಕೆಂದು ವಿನಂತಿಸ್ತೇನೆ.
ಇವತ್ತು ಈ 9 ಹಳ್ಳಿಯ ಕುಲವಳ್ಳಿ ಗ್ರಾಮದ ಸುಮಾರ ಇವತ್ತ ಇದು ಸಾವಿರಾರು ಎಕರೆ ಜಮೀನ ಈ ರೈತರಿಗೆ ಸುಮಾರು ಎಷ್ಟೋ ವರ್ಷದಿಂದ ಅದನ್ನು ತಾವು ಉಳುವು ಮಾಡ್ಕೋತ ಇವತ್ತೆಲ್ಲ ಅದನ್ನು ಒಂದು ಇದು ಮಾಡ್ಕೋತ ಬಂದಾಗ ಕೂಡ ಸರ್ಕಾರಗಳು ಇಲ್ಲಿವರೆಗೂ ಕೂಡ ಅದನ್ನು ನಮಗೆ ಉದ್ಧಾರ ಮಾಡಬೇಕು ಅನ್ನುವಂಥ ಹೋರಾಟನ ನಿರಂತರವಾಗಿ ಕೂಡ ತಾವು ಹೋರಾಟ ಮಾಡಿದ್ರಿ. ನಾವು ಹೋರಾಟದಾಗ ಕೂಡ ಸುಮಾರು ಅಲ್ಲಿಂದ ಬಹುಶಃ ಊರಿಂದ ಪಾದಯಾತ್ರೆ ಬರ್ತಕ್ಕಂಥ ಒಂದು ಸಂದರ್ಭ, ಅವಾಗ ಕೂಡ ನಾವು ಕೂಡ ಪಾದಯಾತ್ರೆ ಒಳಗೆ ಭಾಗವಹಿಸಿ ನಮ್ಮ ಜೊತೆ ಇಲ್ಲಿ ಕಾರ್ಯಕ್ರಮ ಮಾಡಿರಿ. ಅದ್ರೊಳಗೆ ಭಾಗವಹಿಸಿದ್ದು ರಾತ್ರಿ ಸಂದರ್ಭ ಒಮ್ಮೆ AC ಅವರು ಕೂಡ ಇಲ್ಲಿ ಕರ್ಕೊಂಡ್ ಬರ್ತಕ್ಕಂಥ ಸಂದರ್ಭ, ರಾತ್ರಿ 12 ಗಂಟೆ, ಬಹುಶಃ 11:30 12 ಗಂಟೆ, ರಾತ್ರಿ 11:30 ಬಹುಶಃ 12 ಗಂಟೆ ಆಗಿತ್ತು. ಆ ಸಂದರ್ಭದಾಗ ಕೂಡ SP ಅವ್ರನ್ನ ಕರ್ಕೊಂಡ್ಬಂದು ನಮ್ಮ ಸುಮಾರು ಎಲ್ಲ ಲೀಡರ್ಗಳು ಕೂಡ ಅವತ್ತು ಇದ್ರು. ಅವತ್ತು ಕೂಡ ಚರ್ಚೆ ಮಾಡಿದ್ವಿ. ಇದ್ರ ಬದಲ ನಾನು ಕೂಡ ಅವಾಗ ಹೋರಾಟ ಇಲ್ಲಿ ನಡೀತಕ್ಕಂಥ ಸಂದರ್ಭದಾಗ ನಿಮ್ಮವ್ರು ಯಾರು ಕೂಡ ಒಂದು ಟೀಮ್ ಬರಬೇಕಾಗಿತ್ತು, ರಾಜ್ಯದ ಮುಖ್ಯಮಂತ್ರಿ ಅವರು ಭೇಟಿಗಾಗಿ ಬರಬೇಕಾಗಿತ್ತು. ಬಹುಶಃ ಅವಾಗ ನಿಮ್ಮವರ ಏನೋ ಕೆಲವು ಲೀಡರ್ಗಳು ತಪ್ಪು ಕಲ್ಪನೆ ಏನೋ ಒಂದು ವಿಚಾರಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿ ಅವ್ರಿಗೆ ಬರಲಿಲ್ಲ. ನಾ ಸ್ಪೆಷಲ್ ಆಗಿ SP ಅವರಿಗೆ, DC ಅವರಿಗೆ ಹೇಳಿ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ತಗೊಂಡ ನೀವು ಯಾರೂ ಬರಲ್ದಾರಕ್ಕೆ ನಾ ಒಬ್ಬ, ನನ್ನ ಕೈಯಾಗ ಏನು ಡಾಕ್ಯುಮೆಂಟ್ಸ್ ಇಲ್ಲ, ಏನೂ ಇಲ್ಲ. ಆ ಸಂದರ್ಭದಾಗ ನಾನು ಸ್ವತಃ CM ಅವರು ಭೇಟಿಯಾಗಿ 5 ನಿಮಿಷ ಮಾತಾಡಿ ಬನ್ನಿ. ಅವ್ರು ಕೇಳಿ, ಏನ್ರ ಡಾಕ್ಯುಮೆಂಟ್ಸ್ ಇದ್ರೆ ತೊಗೊಂಬರ್ರಿ, ಬೆಂಗಳೂರಿಗೆ ಬರ್ರಿ, ಆದ್ರ ಇಲ್ಲಿ ಆಗ್ಲಿಲ್ಲ ಅಂತಂದ್ರ ಅದನ್ನ ಕೂತ್ ಮಾತಾಡ್ನು, ಏನೈತೆ ಅದನ್ನ ಸಾಲ್ವ್ ಮಾಡೋಣ ಅಂತೇಳಿ ಮುಖ್ಯಮಂತ್ರಿ ಅವರು ಕೂಡ ಆ ಸಂದರ್ಭದಾಗ ಹೇಳಿದಂಥದ್ದಾಯ್ತು. ಅವಾಗ ಕೂಡ ಆಮೇಲೆ ಕೂಡ ಮತ್ತು ಭೇಟಿ ಆಯ್ತು, ಹೋರಾಟಗಳಾಗತ್ತವು. ಇಲ್ಲಿವರೆಗೂ ಕೂಡ ತಾವ ಹೋರಾಟನ ಮಾಡ್ತಕ್ಕಂಥದ್ದು ಆಗತ್ತದ. ಹೋರಾಟನ ಮಾಡಿ ನಾವು ಪಡ್ಕೋತಕ್ಕಂಥದ್ದಾಗತೈತಿ. ಇದನ್ನ ಯಾವ್ಯಾವ ಮಟ್ಟದಾಗ ಏನ್ ಮಾಡ್ಬೇಕಾಗೈತೆ ಅನ್ನೋದು ಕೂಡ ಸೂಕ್ಷ್ಮವಾಗಿ ಚಿಂತನೆ ಮಾಡಿ ಇವತ್ತ ಬರೀ ನಮ್ಮ ಬದುಕು ಹೋರಾಟದಾಗ ಹೋಗ್ಬಾರ್ದು ಹಿಂಗ. ಯಾಕಂತಂದ್ರ ಇದನ್ನ ಹೋರಾಟ ಮಾಡ್ಕೋತ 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 ಹೋಗೋದ್ರಿಂದ ಆ ಭೂಮಿ ನಮ್ಮ ಹೆಸರಲ್ಲೇ ಯಾವಾಗ ಆಗ್ಬೇಕು? ಈಗ ಯಾಕಂದ್ರೆ ಮೊನ್ನೆ ಕೂಡ ಚಳಿಗಾಲ ಅಧಿವೇಶನ ಅವಾಗ ನಿಮ್ಮ ಅಧ್ಯಕ್ಷರ ಬಿಟ್ಟಪ್ಪ ಅವರ, ಕೃಷ್ಣಪ್ಪ ಅವ್ರ ನಮ್ಗ ಸಂಪರ್ಕ ಮಾಡಿದ್ರು. ರಾಜ್ಯದ ಮುಖ್ಯಮಂತ್ರಿ ಅವ್ರಿಗೆ, ಅಧ್ಯಕ್ಷರ ಇದನ್ನ ವಿಷಯ ನೆದರ್ತಾರನು ಅಂತ ಹೇಳಿದ್ರು. SP ಅವ್ರು ಕೂಡ ಅವರ ಕಂದಾಯ ಸಚಿವರಿಗೆ ಭೇಟಿ ಹಾಕೋಣ ಅಂತ ನಾನು ಕೂಡ ಅವಾಗ SP ಅವ್ರಿಗೆ ಹೇಳಿ ಮುಖ್ಯಮಂತ್ರಿ ಕೂಡ ಭೇಟಿ ಆಗ್ಬೇಕು ಅದನ್ನೆಲ್ಲ ಮಾಡಿದ್ವು. ಬಹುಶಃ ಅವಾಗ ಆ ಸಂದರ್ಭದಾಗ ಅವ್ರು ಕೃಷ್ಣಪ್ಪ ಅವರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿ ಅವತ್ತ ಬಹುಶಃ ಮುಖ್ಯಮಂತ್ರಿ ನಮ್ದು ಸುಮಾರು 20-30 ಸಾವಿರ ಮಂದಿ ಸೇರಿದ್ರು ನಾವು ಅವತ್ತು. ಆ ಕಾರ್ಯಕ್ರಮ ಸಂದರ್ಭದಾಗ ಕೂಡ ಅವ್ರು ಬರ್ತೋದ್ ಬರಕ್ ಆಗ್ಲಿಲ್ಲ. ದಯವಿಟ್ಟು ನನ್ನ ಏನು ವಿಚಾರಪ್ಪ ಅಂತಂದ್ರ, ಇಲ್ಲಿ ಎಲ್ಲರನ್ನೂ ಕೂಡ ಉಪಯೋಗ ತಗೋರಿ. ಯಾಕಂದ್ರ ತಾವು 9 ಹಳ್ಳಿ ಜನ ಒಂದ ಸಂಘಟನೆ ಇದ್ರಿ, ನಮ್ಮ ಕಡೆ ಸಾವಿರಾರು ಹಳ್ಳಿಗಳು ಸಂಘಟನೆ ಇರ್ತಕ್ಕಂಥ ಇಲ್ಲೆಲ್ಲ ನಾವು ಮುಖಂಡರಿದ್ದಾಗ ಕೂಡ ನೀವು ನಮ್ಮನ್ನು ಕೂಡ ಇದ್ರೊಳಗೆ ಸೇರಿಸ್ಕೊಂಡು ಉಪಯೋಗ ತಗೋರಿ. ಯಾಕಂದ್ರೆ ಭೂಮಿ ನಿಮಗೆ ಆಗ್ಬೇಕಾಗೈತಿ. ನಿಮಗೆ ಭೂಮಿ ಉತ್ತಾರ ಬಂದಪ್ಪ ಅಂತಂದ್ರೆ ನಮಗೂ ಕೂಡ ನಮ್ಮ ರೈತರಿಗೆ ನ್ಯಾಯ ಸಿಕ್ತಪ್ಪ ಅನ್ನುವಂಥದ್ದು ನೆಮ್ಮದಿ ಇರ್ತದೆ. ದಯವಿಟ್ಟು ಇಲ್ಲಿ ಯಾರು ಕೂಡ ಆ ತಪ್ಪು ಭಾವಿಸುವ ಅವಶ್ಯಕತೆ ಇಲ್ಲ. ತಪ್ಪು ಭಾವಿಸ್ರಪ್ಪ ಅಂತಂದ್ರೆ ಅದರಿಂದ ನಮಗೇನು ಲಾಭ ಇಲ್ಲ. ಯಾರಿಗೆ ಯಾರು ರೊಕ್ಕ ಕೊಡುದಿಲ್ಲ, ಅದನ್ನ ತಲೆಯಾಗಿಂದ ತೆಗೀರಿ. ಇದಕ್ಕೆ ಯಾರು ರೈತ ಸಂಘದವ್ರು ಹೋಗ್ತಾರೋ ಅವನ ಕಡೆ ರೊಕ್ಕ ತಿಂತಾರೋ, ಯಾವನ ಕಡೆ ಯಾವ ರೊಕ್ಕ ತಿನ್ನೋದಿಲ್ಲ, ತಿನ್ನಾಕ ಬರೋದಿಲ್ಲ. ಯಾಕಂದ್ರೆ ಭೂಮಿಯನ್ನು ಈಗಾಗ ನೀವು ಅದನ್ನ ಬಿತ್ತನೆ ಮಾಡಿದ್ರಿ, ಉಳ್ಳಾತ್ರಿ, ಎಷ್ಟೋ ವರ್ಷದಿಂದ ಉಣ್ಣಾತ್ರಿ, ಅದು ಭೂಮಿ ನಿಮಗೆ ಆಗ್ಬೇಕಾಗಿ ಅನ್ನುವಂಥದ್ದು ಕೂಡ ಇದು ಹೋರಾಟ ಐತಿ. ಈ ಹೋರಾಟದಲ್ಲಿ ಪಾಪ ತಾವೆಲ್ಲ ದಿನನಿತ್ಯ ಕಷ್ಟ ಅನುಭವಿಸತ್ತೀರಿ, ಅನುಭವಿಸತ್ತಿರ್ಲೋ? ಇದನ್ನ ಎಷ್ಟು ದಿವಸ ಅನುಭವಿಸೋದು? ಇದು ಬದಲಾವಣೆ ಆಗ್ಬೇಕು. ಯಾಕಂದ್ರ ಈಗಾಗಲೇ ಬರೋದಕ್ಕಿಂತ ಮುಂಚೆ ನಿಮ್ಮ CPI Saheb ಕೂಡ ಅಲ್ಲಿ ಆ SP ಅವ್ರ ಕಡೆ ಬಂದಿರು. ಅವರು ಕೂಡ ಕೆಲವು ಪ್ರಾಬ್ಲಮ್ಗಳು ಈ ರೀತಿ ಇದು ಹೈಕೋರ್ಟ್ ಇದಿರುವುದ್ರಿಂದ ಅವನ್ನೆಲ್ಲ ನಾವು ಇದನ್ನ ಮಾಡ್ತೀವಿ, ಹಂಗ ಹಿಂಗ ಅಂತೇಳಿ ಹೇಳತ್ತಿರು. ನಾನೇ ಕೂಡ ಅದನ್ನೆಲ್ಲ ಬೇಡ, ಏನು ಮಾಡಕ್ ಹೋಗ್ಬೇಡ್ರಿ, ರೈತರಿಗೆ ತೊಂದರೆ, ಪಾಪ ಅವ್ರಿಗೆಲ್ಲ ಕೆಲವು ವಿಚಾರಗಳು ಗೊತ್ತಿರುವುದಿಲ್ಲ, ಹಿಂಗಾಗಿ ಅಚಾನಕ್ ಇದಿರ್ತೈತಿ. ಅವ್ರು ಏನಾರೇ ಮಾಡಿ ಅದನ್ನ ತಕ್ಷಣ ಅವ್ರಿಗೆ ಏನ್ ಯಾವ ರೀತಿ ನ್ಯಾಯ ಕೊಡಿಸ್ಬೇಕು ಅನ್ನುವಂಥದ್ದನ್ನ ನೀವು ಜಿಲ್ಲಾಧಿಕಾರಿ ಜೋಡಿ ಮಾತಾಡ್ರಿ ಅಂತೇಳಿ SP ಅವರಿಗೆ ನಾವು ಕಿಶನ್ ನಂದಿ ಸುಮಾರು ರೈತರೆಲ್ಲ ಭೇಟಿ ಆದ ಹೇಳಿದಾಗ DC ಅವ್ರಿಗೆ ಕೂಡ ಜಿಲ್ಲಾಧಿಕಾರಿ ಎದುರ್ತಂದ್ರು. DC ಅವರು ಬಹುಶಃ ಇವತ್ತ ನಾಳೆ 2 ದಿನ ರಜಾ ಇರೋದ್ರಿಂದ ಬಹುಶಃ ಅವರ ಶನಿವಾರ ಕೂಡ ಬರ್ತಿರ್ಬೇಕು. ಇದನ್ನು ಕೂಡ ಇವತ್ತು ಚರ್ಚೆ ಮಾಡಿದ್ವು. ಯಾಕಂತಂದ್ರೆ ನೀವು ಇಲ್ಲ ಅಂತಂದ್ರು ಅದು ನಮಗೆ ಸಂಬಂಧ ಇಲ್ಲ ಅನ್ನುವಂಥದ್ದಲ್ಲ. ನಾವು ನಮ್ಮ ಭಾಗದಾಗ ಎಲ್ಲಿ ಜಿಲ್ಲೆಯೊಳಗ ಅನ್ಯಾಯ ಆಕತಿ, ನಾವು ಅದಕ್ಕೆ ಸ್ಪಂದನೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ದಯವಿಟ್ಟು ಈಗ ರವಿ ಕಂಬಳಿ ಅವರಾಗಲಿ, ನಮ್ಮ ಅಧ್ಯಕ್ಷ ಆಗಲಿ, ಇವರೆಲ್ಲರೂ ಕೂಡ ನಮ್ಮೆಲ್ಲ ಜೊತೆ ಕೆಲಸ ಮಾಡಿದವ್ರನ್ನ, ನಾವ್ಯಾರು ಕೂಡ ಬೇರೆದವರಲ್ಲ. ಮತ್ತು ನಾವ್ ಯಾರ್ದು ಕೂಡ ಯಾವ ಅಧಿಕಾರಿಗಳ ಕಡೆ, ಯಾವ ರಾಜಕಾರಣಿ ಕಡೆ ಲಂಚ ತಿಂದು ಸಂಘಟನೆ ಮಾಡ್ತಕ್ಕಂಥ ಲೀಡರ್ಗಳು ಅಲ್ಲ. ನಾವು ಮೊನ್ನೆ ಕೇಳ್ರೆ ಅಧಿವೇಶನ ಸಂದರ್ಭದಾಗ 20-30 ಸಾವಿರ ಜನ ಸೇರಿಸಿದ್ರು. ಇಡೀ ರಾಜ್ಯದ ರೈತರು ಬಂದಿರು, ಸುಮಾರು ಎಲ್ಲ ರಾಜ್ಯಾಧ್ಯಕ್ಷಗಳು, ಎಷ್ಟೋ ಲೀಡರ್ಗಳು ಕೂಡ ಬಂದಿರು. ಸರ್ಕಾರಕ್ಕ ಭಯ ತರ್ತಕ್ಕಂಥದ್ದು ಮಾಡಿದೀವಿ. ಬಹಳಷ್ಟು ವಿಚಾರಗಳದಾಗ ಕೂಡ ಗಂಭೀರತೆ ಐತಿ. ತಂಬದಲ್ಲಿ ಕೂಡ ನಿಮ್ದೇನು 9 ಗ್ರಾಮದ ಹಳ್ಳಿ ಸಮಸ್ಯೆ ಐತಿ, ರೈತರಿಗೆ ಉದ್ಧಾರ ಆಗ್ಬೇಕು ಅನ್ನುವಂಥ ಹೋರಾಟ ಐತಿ. ಇದ್ರೊಳಗೆ ನಮ್ದು ಕೂಡ ನಾವು ನಿಮ್ ಜೊತೆ ನಿರಂತರವಾಗಿ ನಾವು ನಿಮ್ ಜೊತೆ ಇರ್ತೀವಿ. ದಯವಿಟ್ಟು ನಮ್ಮನ್ನು ಕೂಡ ವಿಶ್ವಾಸ ಎಲ್ಲರನ್ನೂ ತಗೋರಿ. ನಂದೊಬ್ಬ ಸಂಘಟನೆ ಅಂತ ಹೇಳತ್ತಿಲ್ಲ, ಎಲ್ಲರೂ ವಿಶ್ವಾಸ ತಗೊಂಡಾಗ ನಿಮ್ಗೆ ನ್ಯಾಯ ಸಿಗ್ಬೇಕು ಅನ್ನುವಂಥ ಮಟ್ಟಕ್ಕೆ ಹೋರಾಟ. ಯಾಕಂತಂದ್ರ ನೀವು 9 ಹಳ್ಳಿ ನೀವು ಅಟ್ಟ ಸೀಮಿತ ಆದ್ರಪ್ಪ ಅಂತಂದ್ರ ನಿಮಗ್ ಬೆಂಬಲ ಸಿಗುದಿಲ್ಲ. ಒಂದು ಅಚಾನಕ್ ಘಟನೆ ಸಂದರ್ಭದಾಗ ನೀವು ಸೆಷನ್ ನಡೆದಾಗ 15 ಮಂದಿ ಸುಮಾರು ಅರೆಸ್ಟ್ ಆಗಿ ರೈತರ ಪಾಪ ಒಳಗೆ ಹೋಗಿ ಬಂದ್ರು. ಉತ್ತಾರ ಬರ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಒಂದ್ ತಿಂಗಳಾದ್ರೂ ಬರ್ಲಿಲ್ಲ ಅಂತಂದ್ರ ಅಮ್ಮ ಈಗ ನೋಡ್ರಿ ನಮ್ದೇನೂ ಕೂಡ ವಿರೋಧ ಇಲ್ಲ.
ಇಲ್ಲೇ ಕುಂತು ಇಲ್ಲೇ ಸತ್ತು ಹೋಗಿ ಬಿಡೋದ.
ನಿಮಗ್ ಪದೇ ಪದೇ ಹೇಳತ್ತು ಅಜ್ಜಿ, ನೀವು 1000 ಮಂದಿ ಕೂಡಿದಾಗ ಹೋರಾಟದಾಗ ನಾ ಬಂದನು,
ಮೆಟ್ಟಕ್ಕೆ ಹೋಗೋದತ್ತ.
500 ಮಂದಿ ಕೂಡಿದ ಹೋರಾಟ ನೋಡಿದೀವಿ ನಾವು. ಮೊನ್ನೆ 20,000 ಮಂದಿ ಕೂಡ್ರು ಕೂಡ ಈ ಸರ್ಕಾರದಾಗ ಬಜೆಟ್ ಇಲ್ಲ, ಆದಿಲ್ಲ ಅಂತೇಳಿ ಮುಖ್ಯಮಂತ್ರಿ ಕಿವ್ಯಾಗ ಬಂದು ಹೇಳುವಂತ ಪ್ರಸಂಗ ಬಂತ್. ಈಗ ನಾವೇ ನಿಮಗೆ ಎದ್ದು ಹೋಗತ್ತಿಲ್ಲ ಹೇಳಕ್ ಬಂದಿಲ್ಲ. ವಿಷಯ ಏನಪ್ಪಾ ಅಂದ್ರ ಇದಕ್ಕೊಂದು ಏನಾರ ಪರಿಹಾರ ಸಿಗಲಿ ಅನ್ನುವಂಥದ್ದು ಮೇಡಮ್ ಅವರು. ನಾವೇನು ಇಲ್ಲಿ ಎದ್ದು ಹೋಗ್ರಿ ನೀವು ಈಗ ಭಾಳ ಇದಾತು ಅನ್ನುವಂಥದ್ದು ಯಾರು ಹೇಳಕ್ ಬಂದಿಲ್ಲ, ಹೇಳಕ್ ಬರೋದಿಲ್ಲ. ಯಾಕಂದ್ರ ಇಲ್ಲಿ ರವಿ ಅವರು ಆತು, ನಮ್ಮ ಅಧ್ಯಕ್ಷ ಆತು, ಎಲ್ಲಾರು ಇಲ್ಲಿ ಲೀಡರ್ಸ್ ಅದಾರು, ನಮ್ದೇನು ಕೂಡ ತೊಂದರೆ ಇಲ್ಲ. ಇದಕ್ಕೊಂದು ಏನಾರೇ ಗಟ್ಟಿವಾದ ನಿಲುವ. ಇನ್ ಕೆಲವು ಇನ್ನೂ ಬಹಳಷ್ಟು ಕೂಡ ಲೀಡರ್ಗಳು ಇದ್ರು, ಅವ್ರು ಕೆಲವು ಜನ ಇದ್ದಂಗೆ ಕಾಣುದಿಲ್ಲ ಇಲ್ಲಿ ಯಾರು.
ಇಲ್ಲ, ಅದ ಈಗ ಇಲ್ಲಿಲ್ಲ, ಬಹುಶಃ ಇರ್ಬೇಕು. ಅವ್ರನ್ನೂ ಕೂಡ ಯಾರಿದ್ರು ಕೂಡ ಹೊಂದಾಣಿಕೆ ಮಾಡ್ಕೊಂಡ ಕೃಷ್ಣಪ್ಪ ಅವರು ಇದ್ರ.
ಇಲ್ಲ, ಇಲ್ಲೇ ಹೊರಗಡೆ ಇರ್ತವಲ್ಲ.
ಅದಕ್ಕ ಎಲ್ಲರೂ ಕೂಡಿ ಇದೊಂದು ಏನ್ ಮಾಡ್ರೆ ಅನುಕೂಲ ಆಕೈತಿ ಅನ್ನುವಂಥದ್ದು ಮಾಡೋಣ್ರಿ. ನಾವು ಕೂಡ ನಿಮ್ ಜೊತೆ ಯಾರು ಮುಖ್ಯಮಂತ್ರಿನ ಭೇಟಿ ಮಾಡೋಣ ಅಂದ್ರೆ ರೆಡಿ ಅದೀವಿ, ಯಾರು ಉಸ್ತುವಾರಿ ಭೇಟಿಗೆ ಹಾಕೋ ರೆಡಿ ಇದೀವಿ, ಜಿಲ್ಲಾಧಿಕಾರಿ ಭೇಟಿ ಹಾಕೋದು ನಾವು 5-10 ನಿಮಿಷಕ್ಕೊಮ್ಮೆ ಕೂಡ ಅವ್ರ ಜೊತೆ ಮಾತಾಡ್ತು. ನಿಮ್ ಪರವಾಗಿನ ನಮ್ದು ಯಾವಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ನಿಮ್ಮ ಜೊತೆ ನಿರಂತರವಾಗಿ ಐತಿ, ನಮ್ದು ಯಾವಾಗ ಕೂಡ ನಿರಂತರ ಬೆಂಬಲ ಐತಿ. ತಾವ್ಯಾರು ಕೂಡ ಈ ಸಂಘಟನೆಗಳ ಮೇಲೆ ಅನುಮಾನ ಪಡ್ತಕ್ಕಂಥ ಚಟುವಟಿಕೆಯೊಳಗೆ ಯಾರೂ ಹೋಗಬಾರ್ದು. ಈ ಸಂಘಟನೆಯನ್ನು ಗೌರವಿಸ್ರಿ, ರಾಜ್ಯದ ರೈತ ಸಂಘ ನಿಮ್ ಜೊತೆ ನಿರಂತರವಾಗಿ ಐತಿ ಅಂತೇಳಿ ನಮಗೆಲ್ಲ ಕೂಡ ಇಲ್ಲಿ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನನ್ನೆಲ್ಲ ರವಿ ಅವರು ಇರ್ಬೋದು, ಎಲ್ಲ ನನ್ನ ರೈತ ಬಂಧುಗಳಿಗೆ, ನನ್ನ ರೈತ ತಾಯಂದಿರಿಗೆ, ತಮಗೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ, ಕೆಲವೇ ದಿನದೊಳಗಾಗಿ ನಿಮ್ಮ ಉತ್ತಾರಗಳು ಬರಲಿ, ತಾವೆಲ್ಲ ನೆಮ್ಮದಿ ಜೀವನ ಮಾಡಲಿ ಅಂತ ಹೇಳಿ ಕೂಡ ಇವತ್ತು ಸರ್ಕಾರದ ಗಂಭೀರವಾಗಿ ಇದ್ರ ಬದಲ ರಾಜ್ಯದ ಮುಖ್ಯಮಂತ್ರಿ ಲಕ್ಷ ಕೊಡ್ಲಿ, ಈ ಭಾಗದ ಶಾಸಕರು ಕೂಡ ಲಕ್ಷ ಕೊಡ್ಲಿ, ಜಿಲ್ಲಾ ಉಸ್ತುವಾರಿ ಕೂಡ ಇದು ಗಂಭೀರವಾಗಿ ಲಕ್ಷ ಕೊಡ್ಲಿ. ಅಕಸ್ಮಾತ್ ಏನಾದ್ರು ನಿರ್ಲಕ್ಷ್ಯತನ ಮಾಡ್ರೆ ಕೂಡ ನೀವೆಲ್ಲರೂ ಕೂಡ ಏನು ಹೋರಾಟಕ್ಕೆ ತೀರ್ಮಾನ ತಗೊಂಡ್ರಿ ಆ ಹೋರಾಟಕ್ಕೆ ನಾವು ಬಂದಿದ್ವು ಅಂತೇಳಿ ತಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸಹೋದರ ಮತ್ತು ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಚೂರಪ್ಪ ಪೂಜಾರಿ ಅಣ್ಣವರಿಗೆ. ಈಗ ನಮ್ಮ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಅಂತ ಕಿಶನ್ ನಂದಿ ಅವರು ಎರಡು ಮಾತಾಡಬೇಕು.
ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಚುನಪ್ಪ ಪೂಜಾರಿ ಅವರು ವಿಷಯದ ಬಗ್ಗೆ ಹಾಗೂ ಯಾವ ರೀತಿ ನಾವು ರೈತರೆಲ್ಲ ಸೇರಿ ನಿರ್ಣಯ ತಗೊಂಡ್ರೆ ನಮಗೇನು ಸಫಲತೆಯನ್ನು ಕಂಡುಕೊಳ್ತೀವಿ ಅಂತ ತಮ್ಮ ಮಾರ್ಗದರ್ಶನ ನೀಡಿದಾರು. ಇಲ್ಲಿ ಒಂದು ವಿಷಯವನ್ನ ನಾನು ಗಂಭೀರವಾಗಿ ತಮ್ಮ ಮುಂದೆ ಹೇಳಕ್ ಬರ್ತೀನಿ. 2016ರಲ್ಲಿ PT ಶೀಟನ್ನ ಉಪವಿಭಾಗಾಧಿಕಾರಿ ತಮ್ಮ ಮೂಲಕ ಸರ್ವೆ ಮಾಡಿಸಿದ್ದಾರೆ. ಅಂದ್ರೆ ನೀವು ಸುಮಾರು 2016ಕ್ಕಿಂತ ಮುಂಚೆನೂ ನೀವು ಹೋರಾಟ ಮಾಡತ್ತೀರಿ. ಇವತ್ತು 2025, 2025ರಾಗ ಬಂದು ತಲುಪಿದೇವೆ ಅಂದ್ರೆ ಇಲ್ಲೇ ನಾವು ಕ್ಯಾಲ್ಕುಲೇಷನ್ ಮಾಡಿ ಸುಮಾರು 10 ವರ್ಷಗಳಿಂದ ತಮ್ಮದೆಲ್ಲ 9 ಗ್ರಾಮಸ್ಥರಿಂದ ನಿರಂತರವಾದ ಹೋರಾಟ ಐತಿ. ಇಂಥ ಸಂದರ್ಭದಾಗ 10 ವರ್ಷದಿಂದ ನಿಮ್ಗೆ ನ್ಯಾಯ ಯಾಕೆ ದೊರೆತಿಲ್ಲ ಅನ್ನೋದು ಇಲ್ಲಿ ನೀವೆಲ್ಲ ಕಂಡುಕೊಳ್ಬೇಕಾಗೈತಿ. ಯಾಕಂದ್ರೆ 10 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡಿ ಹಲವಾರು ರಾಜ್ಯದ ಮುಖಂಡರು, ರಾಜ್ಯಾಧ್ಯಕ್ಷರುಗಳು ಎಲ್ಲಾರು ಬಂದು ತಮಗೆ ಸಪೋರ್ಟ್ ಕೊಟ್ಟರು. ಇಲ್ಲಿ ನೀವು ಹೋಗ್ತಕ್ಕಂಥ ದಾರಿಯಲ್ಲಿ ಏನಾದರೂ ಲೋಪದೋಷ ಐತೆ ಅಂತ ನನ್ನ ಗಮನಕ್ಕೆ ಅನ್ಸತೈತಿ. ಯಾಕಂದ್ರೆ ಸುಮಾರು 3 ವರ್ಷಗಳಿಂದ ನಾ ತಮ್ಮ ತೊಂದರೆಯನ್ನು ಗಮನಿಸಾತನ. ಲಾಸ್ಟ್ ಟೈಮ್ ರೋಡಿಗೆ ಬಂದಿದ್ದ ಘಟನೆ ಹಿಡ್ಕೊಂಡು ಅಚ್ಚಿ ಸಲ ಏನಾಗಿತ್ತು, ಅಧ್ಯಕ್ಷರು ಅಲ್ಲಿ ಇದಕ್ಕೆ ಬಂದಿದ್ರು, ಹಳ್ಳಿಗೆ ಬಂದು ಅಲ್ಲಿ ಬರುವಾಗಾತು, ಇಲ್ಲಿ ಉಪವಿಭಾಗಾಧಿಕಾರಿ ಒಂದ್ಸಲ ಇಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದೆ ಸ್ಟ್ರೈಕ್ ಕೂತೀರಿ, ಆ ಸಂದರ್ಭದಾಗ ಬಂದಿದ್ದೆ ನಾನು. ಬಟ್ ಆದ್ರೆ ಏನೈತಿ, ಇಲ್ಲಿ ನ್ಯಾಯ ದೊರೆತಿಲ್ಲ. ಇಲ್ಲಿ ನಿಮ್ಗೆ ನ್ಯಾಯ ಸಿಗ್ಬೇಕಂದ್ರ ಒಂದು ಮುಖ್ಯಮಂತ್ರಿಯಿಂದ ಬಿಟ್ರ ಸಂಬಂಧಪಟ್ಟ ಸಚಿವರಿಂದ. ಯಾಕೆ ಹೇಳಾಕ್ತೇನಂದ್ರ ಇಲ್ಲಿ ನೋಡ್ರಿ, ಒಬ್ರು ಕಿತ್ತೂರದ ಶಾಸಕರ ಕಾಂಗ್ರೆಸ್ ಶಾಸಕರದಾರ, ಸರ್ಕಾರ ಯಾರ್ದೈತಿ? ಕಾಂಗ್ರೆಸ್ ಸರ್ಕಾರ ಐತಿ. ಇಂಥ ವಿಷಯವಿದ್ದಾಗ ನೀವು ಒಂದು ಶಾಸಕರಿಗೆ ಇಲ್ಲಿ ನೀವು ಒತ್ತಾಯ ಮಾಡಬೇಕು, ಇಲ್ದಿರ್ಕ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಬೇಕು. ಯಾರ ಮೂಲಕ ಒತ್ತಾಯ ಮಾಡಬೇಕು? ಸ್ಥಳೀಯ DC ಇಂದ, SP ಇಂದ, ರಾಜ್ಯದಾಗ ಹಾಗೆ ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ರೈತ ಮುಖಂಡಗಳನ್ನು ನೀವು ಜೊತೆಗೂಡಿಸಿಕೊಂಡು ಒಬ್ಬ ರೆವಿನ್ಯೂ ಮಿನಿಸ್ಟರ್ ಜೊತೆ, ಕಂದಾಯ ಸಚಿವರ ಜೊತೆ, ಇಲ್ದಿರ್ಕ ಮುಖ್ಯಮಂತ್ರಿ ಅವ್ರ ಜೊತೆ ನೀವು ಮೀಟಿಂಗ್ ಅನ್ನು ಅರೇಂಜ್ಮೆಂಟ್ ಮಾಡ್ರಿ. ಎಲ್ಲಾರು ಇಲ್ಲಿ ಹೋರಾಟವನ್ನ ಕೈ ಬಿಡಬೇಕಾಗಿದ್ದು ಏನೂ ಇಲ್ಲ. ನಮ್ಮ ತಾಯಿ ಹೇಳಿದ್ಲ, ನನ್ನ ಜೀವ ಹೋಗ್ರಿಪ್ಪ, ನಾ ಇಲ್ಲೇ ಸಾಯ್ತನಕರ ನಾ ಈ ಜಾಗ ಬಿಟ್ಟು ಕದಲುದಿಲ್ಲ ಅಂತೆ. ಇಲ್ಲಿ ಎಲ್ಲಾರು ಹೇಳೋ ಜವಾಬ್ದಾರಿ ಇಲ್ಲ, ಇಲ್ಲಿ ಎಲ್ಲಾರು ಇಲ್ಲೇ ಕೂತ್ಕೊಳ್ರಿ. ಇಲ್ಲಿ ಹೋರಾಟ ಮಾಡೋದಕ್ಕೆ ನೋಡಿ ಯಾರ್ದೋ ಅಭ್ಯಂತರ ಇಲ್ಲ. ಇದು ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನಕ್ಕೆ ಹಕ್ಕು ಐತಿ ನಮ್ಮದು. ಇವತ್ತು ಯಾವ್ದ ನಾವು ನ್ಯಾಯ ಪಡ್ಕೋಬೇಕಂದ್ರು ಹೋರಾಟದಿಂದನ ಪಡ್ಕೋಬೇಕಂತ ಅನಿವಾರ್ಯತೆ ಈ ಭಾರತ ದೇಶದಾಗ ಅಲ್ಲ, ಇಡೀ ಜಗತ್ತಿನ ತುಂಬಾ ಇದು ಐತಿ. ಅದ್ರ ಸಲುವಾಗಿ ಐತಿ ಹೋರಾಟ ಅನಿವಾರ್ಯ ಹಾಗೂ ನಿರಂತರ ಇರಲಿ. ಆದ್ರೆ ಏನ ಇಲ್ಲಿ ಮುಖಂಡರು ಏನದಲ್ಲ, ರವಿ ಆಗಿರ್ಬೋದು, ನಮ್ಮ ಕಾಕ ಅಧ್ಯಕ್ಷರಾಗಿರ್ಬೋದು, ಆಮೇಲೆ ಅಧ್ಯಕ್ಷರಾಗಿ ಬಿಷ್ಟಾಪ್ ಅವರಾಗಿದ್ದರು, ಯಾರೇ ಇರ್ಲಿ, ಎಲ್ಲಾ ಮುಖಂಡರುಗಳು ಸೇರಿ ಏನ್ ಮಾಡ್ರಿ, ಜಿಲ್ಲಾಧಿಕಾರಿ ಅವ್ರಿಗೆ ಒಂದು ಮೀಟಿಂಗ್ ಅನ್ನು ಫಿಕ್ಸ್ ಮಾಡಿ. ರೆವಿನ್ಯೂ ಮಿನಿಸ್ಟರ್ ಜೊತೆ ಮೀಟಿಂಗ್ ಫಿಕ್ಸ್ ಮಾಡ್ತಾರೋ ಏನ ಮುಖ್ಯಮಂತ್ರಿ ಜೊತೆ ಫಿಕ್ಸ್ ಮಾಡ್ತಾರೋ ಮಾಡ್ಲಿ ಮೀಟಿಂಗ. ಆ ಮೀಟಿಂಗ್ ಹೋಗಿ ಬೆಂಗಳೂರಿಗೆ ಹೋಗ್ಲಿ ಅಥವಾ ಅವ್ರು ಬೆಳಗಾವಿಗೆ ಇಲ್ಲೇ ಬರಲಿ, ಬಂದ್ರಂದ್ರೆ ಇಲ್ಲೇ ಜಿಲ್ಲಾ ಉಸ್ತುವಾರಿನ ಹಿಡ್ಕೊಂಡ ಒಂದು ಸದೃಢ ಮೀಟಿಂಗ್ ಮಾಡಿ ಇದಕ್ಕೆ ಯಾವ ರೀತಿ ಪರಿಹಾರ ಕಂಡುಕೊಳ್ಬೇಕು. ಸುಮಾರು ಸಾವಿರಾರು ಎಕರೆಯನ್ನ ಸುಮಾರು ಸಾವಿರಾರು ಕುಟುಂಬ, ರೈತ ಕುಟುಂಬಗಳು ಇದ್ರ ಮ್ಯಾಗ ಅವಲಂಬಿರ್ತದಾರು. ಇದು ಹೊಲ ಏನಾರ ನಮಗ್ ದೊರೀಲಿಲ್ಲ ಅಂದ್ರೆ ಇವತ್ತು ನಮಗ್ ಆತ್ಮಹತ್ಯೆ ಒಂದೇ ಹಾದಿ ಐತಿ ಅಂತೇಳಿ ಅವ್ರಿಗೆ ನಾವು ಮನದಟ್ಟು ಮಾಡಿಕೊಡೋಣ. ಇದನ್ನ ಈ ವಿಷಯವನ್ನ ಮನದಟ್ಟು ಮಾಡಿಕೊಂಡ ಅಲ್ಲಿ ಸ್ಥಳೀಯವಾಗಿ ಏನ್ ನಿರ್ಧಾರ ತಗೋತಾರ ನೋಡ್ನು, ಆ ನಿರ್ಧಾರದ ಮ್ಯಾಲ ಮುಂದಿನ ಹೋರಾಟದ ರೂಪರೇಷೆಗಳನ್ನ ನಾವೆಲ್ಲ ಸೇರಿ ನಿರ್ಧಾರ ಮಾಡೋಣ ಅಂತ ಹೇಳಿ ಸದಾಕಾಲ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಮ್ಮ ರಾಜ್ಯಾಧ್ಯಕ್ಷರಾದ ಚುನಪ್ಪ ಪೂಜಾರಿ ಇರ್ಬೇಕು, ಸ್ಥಳೀಯ ನಮ್ಮ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಆಸ್ಮಾ ಜೂಟದಾರ್ ಇರ್ಬೋದು, ಇಲ್ಲಿ ನಮ್ಮ ಹುಕ್ಕೇರಿ ತಾಲೂಕು ಅಧ್ಯಕ್ಷ ಸಂಜು ಹಾವಣ್ಣವರು ಬಂದಾರು. ಸುಮಾರು ಎಲ್ಲಾ ತಾಲೂಕದವ್ರು ಇಲ್ಲಿ ಬರ್ತೀವಿ. ಎಲ್ಲಾರು ಬಂದು ಏನೈತಿ ಪ್ರತಿಯೊಂದು ಹೋರಾಟಕ್ಕೆ ಬೆಂಬಲ ಕೊಡ್ತು ಇಲ್ಲೇ ಹೋರಾಟದ ರೂಪುರೇಷೆ ಮಾಡೋಣ. ಸದಾಕಾಲ ನಿಮ್ ಜೊತೆ ಇರ್ತೀವಿ. ಖರೆ ನಾವು ಏನು ಮುಂದಿನ ಹೆಜ್ಜೆ ಇಡ್ತಲ್ಲ, ಅದನ್ನ ಹೆಜ್ಜೆ ಇಡಬೇಕಾದ್ರೆ ಎಲ್ಲಾರನ್ನೂ ಒಳಗೊಂಡಂತೆ ಒಂದು ಕಮಿಟಿಯನ್ನು ಮಾಡಿ ಒಂದು ಶಿಸ್ತು ಕ್ರಮಬದ್ಧತೆಯಿಂದ ನಾವು ಹೋರಾಟ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತಾ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ.
ಧನ್ಯವಾದಗಳು. ಅದೇ ತರ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ದೇವಟಿಗೆ ನಿಂಗಪ್ಪ ಅವರು ಒಂದೆರಡು ಮಾತಾಡಬೇಕು.
ಹಲೋ, ಯಾವತ್ತು ಗೌರವಾನ್ವಿತ ರೈತ ಬಂಧುಗಳೇ, ಇವತ್ತಿನ ದಿವಸ ರಾಜ್ಯಾಧ್ಯಕ್ಷರು ಶಿವನಪ್ಪ ಪೂಜಾರ್ ಅವರು ಇವತ್ತ ಈ ವೇದಿಕೆ ಮುಖಾಂತರ ಬಂದಾರು ಅಂತಂದ್ರೆ, ಯಾಕಂದ್ರೆ ಅವ್ರು ಬರ್ತಾರ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ. ಬರ್ತಾರೋ ಅಂತಂದ್ರೆ ನಮ್ಮ ಮೇಡಮ್ ಅವ್ರು ಬಂದಾರು, ರಾಜ್ಯದ ಕಾರ್ಯದರ್ಶಿ ಬಂದಾರು, ಇವ್ರು ಬರ್ತಾರ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ. ವೇದಿಕೆ ಮೇಲೆ ಆಸೀನರಾದಂಥ ಶಿವನಪ್ಪ ಪೂಜಾರ್ ಅವರೇ, ಕಾರ್ಯದರ್ಶಿ ಅವರೇ, ಮೇಡಮ್ ಅವರೇ, ರವಿ ಬಳಿಗಾರ್ ಅವರೇ, ನಾವು ಇಲ್ಲೇ ತಾರೀಖು 13ನೇ ತಾರೀಕಿನಿಂದ ಇವತ್ತಿನವರೆಗೂ ನಿರಂತರ ಸತ್ಯಾಗ್ರಹವನ್ನು ಕಿತ್ತೂರು ತಾಲೂಕಾ ಕಚೇರಿ ಮುಂದೆ 9 ಹಳ್ಳಿಯ ರೈತರು ನಿರಂತರ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು 4 ದಿವಸದಿಂದಲೂ ಕೂಡ ನಾವು ಇಲ್ಲಿ ಹಾಜರಿ ಹಾಕಕತ್ತೇವೆ. ಇವತ್ತ ಶಿವನಪ್ಪ ಪೂಜಾರ್ ಅವರು ಹಾಜರಿ ಹಾಕಿದಾರು. ಇದನ್ನ ಯಾಕೆ ಮಾಡಾಕತ್ತಿದ್ದೇವಿ? ಮತ್ತ ನಾವು ಅಷ್ಟಲ್ಲ, ಇಡೀ ರಾಜ್ಯದ ಎಲ್ಲ ಜಿಲ್ಲೆಯ ರೈತ ಸಂಘದವ್ರದ್ದು ನಮಗ ಪೂರಾ ಬೆಂಬಲವನ್ನ ಕೊಟ್ಟಿದ್ದಾರೆ.
ಮಣ್ಣು ಕೊಡೋರು ನೀವು. ನೀವು ಕೊಟ್ಟ ಬಳಕ ನಿಮಗೆ ಸಿಗ್ತೈತೇನ? ನಾವಿದ್ದರೆ ನಿಮಗ, ನೀವಿದ್ದರೆ ನಮಗ. ಒಂದೇ ಮಾತ್ರ, ಒಂದೇ ಮಾತ್ರ.